ಮನೆಯು ಆಗುತ್ತದೆ ನಿಮ್ಮ ಪರಿಶ್ರಮ ಮತ್ತು ಕನಸಿನಿಂದ. ಆದರೆ ನಿಮ್ಮ ಕನಸು ಸುಳ್ಳು ಕೂಡ ಆಗಬಹುದು. ನಿಮಗೆ ಇದರ ಬಗ್ಗೆ ಅಂದಾಜು ಇದೆಯೇ, ಈ ತೊಂದರೆಯು ಎಲ್ಲಿಂದ ಇದೆ ಎಂದು? ನಿಮ್ಮ ಚಾವಣಿ ಮೊದಲ ದಿನದಿಂದಲೇ ಪ್ರಕೃತಿಯ ಪ್ರಭಾವವನ್ನು ಎದುರಿಸುತ್ತಿದೆ. ನಿಮ್ಮ ಬಳಿ ಹೀಗೆ ಸುರಕ್ಷಿತವಾಗಿರಲು ಯಾವುದೇ ಉಪಾಯವಿದೆಯೇ? 15 ವರ್ಷಗಳ ಕಾಲ ಈ ಕಿರಿಕಿರಿಯಿಂದ ನಿಶ್ಚಿಂತೆ ಆಗಿರುವ ಸಮಯ ಬಂದಿದೆ. ಬರ್ಜರ್ ಹೋಮ್ ಶೀಲ್ಡಿನ ಅದ್ಭುತ roof cool and seal PU ನೀಡುತ್ತದೆ ನೋ ಲೀಕ್, ನೋ ಹೀಟಿನ ಭರವಸೆ ಮತ್ತು 15 ವರ್ಷದ water proofing warranty. Roof cool and seal ಪಿಯುನ high performance ಪಾಲಿಯುರೆಥೇನ್ coating ಚಾವಣಿಗೆ ನೀಡುತ್ತದೆ ಭರವಸೆಯ ವಾಟರ್ ಪ್ರೂಫಿಂಗ್ ಮತ್ತು ಥರ್ಮಲ್ ಇನ್ಸುಲೇಷನ್. ಇದು single component, ready to use, highly elastic, non toxic, UV resistance water proofing product ಆಗಿರುತ್ತದೆ. ಇದರಲ್ಲಿ ಇದೇ ಉತ್ತಮವಾದ ಕ್ರ್ಯಾಕ್ ಬ್ರಿಡ್ಜಿಂಗಿನ ಕ್ಷಮತೆ. 10 ಬಾರ್ನಷ್ಟು ಪಾಸಿಟಿವ್ ವಾಟರ್ ಪ್ರೂಫಿಂಗ್, ಚಾವಣಿಯ ತಾಪಮಾನವನ್ನು ಕಡಿಮೆ ಮಾಡಿ, ಆಂಟಿ ವೆದರಿಂಗ್ ಮತ್ತು ಆಂಟಿ ಕಾರ್ಬೊನೇಷನ್ ಪ್ರಾಪರ್ಟಿ, ರೀಬಾರ್ ಅನ್ನು ರಸ್ಟ್ನಿಂದ ತಡೆಯುತ್ತದೆ. ಕಾಂಕ್ರೀಟ್, ಪ್ಲಾಸ್ಟರ್, ಪೋರಸ್ ಮತ್ತು ನಾನ್ ಪೋರಸ್ ಸರ್ಫೇಸ್ ಮೇಲೆ ಉತ್ತಮವಾದ ಅಡಿಸನ್ ನೀಡಿ, ಲಿಕ್ವಿಡ್ ಮೆಂಬ್ರೇನ್ ಆಗಿರುವ ಕಾರಣ ಇದನ್ನು ಸುಲಭವಾಗಿ ರಿಪೇರ್ ಮಾಡಬಹುದು. 15 ವರ್ಷಗಳ ವಾಟರ್ ಪ್ರೂಫಿಂಗ್ ವಾರಂಟಿನೊಂದಿಗೆ ಬರುತ್ತದೆ. ಸರ್ಫೇಸ್ ಪ್ರಿಪರೇಷನ್: ಚಾವಣಿಯನ್ನು ಚೆನ್ನಾಗಿ ಸ್ವಚ್ಛ ಮಾಡಿರಿ. ಟೊಳ್ಳಾದ ಸರ್ಫೇಸ್ ಅನ್ನು ಪರಿಶೀಲಿಸಿ ಮತ್ತು ಎಪಿಬಾಂಡ್ ಬಾಂಡಿಂಗ್ ಏಜೆಂಟಿನ ಒಂದು ಕೋಟ್ ಹಾಕಿರಿ. Advance latex plus polymer modified ಮೋರ್ಟಾರ್ನಲ್ಲಿ ಸೇರಿಸಿ ಟೊಳ್ಳಾದ ಜಾಗದಲ್ಲಿ ಹಾಕಿರಿ. ಈ ಕೆಲಸಕ್ಕೆ ನೀವು ರಿಪೇರೋ ಅನ್ನು ಕೂಡ ಉಪಯೋಗಿಸಬಹುದು. ಪ್ಯಾರಾಪೆಟ್ಸ್, ಕಾರ್ನರ್ ಜಾಯಿಂಟ್ಸ್ ಮತ್ತು ಎಲ್ಲ ಬಿರುಕುಗಳನ್ನು ಸರಿಯಾಗಿ ಪರಿಶೀಲಿಸಬೇಕು. 5 ಎಂಎಂನ ಕಡಿಮೆ ಬಿರುಕುಗಳಿಗೆ ಕ್ರ್ಯಾಕ್ ಫಿಲ್ ಪೇಸ್ಟ್ ಅನ್ನು ಉಪಯೋಗಿಸಿ. 5ರಿಂದ 20 ಎಂಎಂನ ಬಿರುಕುಗಳಿಗೆ ಮೊದಲು ವಿಗ್ರೂವ್ ಮಾಡಿ, ನಂತರ ಅಡ್ವಾನ್ಸ್ ಲೆಟೆಕ್ಸ್ ಪ್ಲಸ್ ಅನ್ನು ಸೇರಿಸಿ, polymer modified repair cement sand mortar apply ಮಾಡಿ, ಇದನ್ನು ಸೀಲ್ ಮಾಡಿ. ಉತ್ಕೃಷ್ಟ ಪರಿಣಾಮಕ್ಕಾಗಿ ಜಾಯಿಂಟ್ ಸೀಲ್ ಪಿಯು ಸೀಲೆಂಟ್ ಅನ್ನು ಉಪಯೋಗಿಸಿ. ಪಾಂಡಿಂಗ್ ಎಫೆಕ್ಟ್ ಅನ್ನು ತಡೆಯಲು ಇಳಿಜಾರನ್ನು ಪರಿಶೀಲಿಸಬೇಕು. ತೆಳುವಾದ ಪದರದ ಸ್ಕ್ರೀಡ್ ಅಥವಾ ಪಾಲಿಮರ್ ಮಾಡಿಫೈಡ್ ಮೋರ್ಟಾರ್ನಿಂದ ಸ್ಲೋಪ್ ಅನ್ನು ಔಟ್ಲೆಟ್ ಪೈಪಿನ ಕಡೆಗೆ ಮತ್ತೆ ಮಾಡಿರಿ. ಪ್ಯಾರಾಪೆಟ್ಸ್ ಮತ್ತು ರೂಫ್ ಸ್ಲ್ಯಾಬಿನ ಶಾರ್ಪ್ ಎಡ್ಜಸ್ ಮೇಲೆ ಕೋವಿಂಗ್ ಮಾಡಿ. ಮೊದಲು ಎಪಿಬಾಂಡ್ ಬಾಂಡಿಂಗ್ ಏಜೆಂಟಿನ ಒಂದು ಕೋಟ್ ಹಾಕಿರಿ. ನಂತರ ಅಡ್ವಾನ್ಸ್ ಲೆಟೆಕ್ಸ್ ಪ್ಲಸ್, ನೀರು, ಸಿಮೆಂಟ್ ಮತ್ತು ಸ್ಯಾಂಡ್ ಅನ್ನು 1:1:5:20 ರೇಷಿಯೋನಲ್ಲಿ ಸೇರಿಸಿ ಒಂದು ಮೋರ್ಟಾರ್ ಮಾಡಿ ಈ ರೀತಿ ಕೋವಿಂಗ್ ಮಾಡಿ.
ಔಟ್ಲೆಟ್ ಪೈಪಿನ ಆಚೆ ಈಚೆಯ ಗ್ಯಾಪ್ ಮೇಲೆ ಬೋರ್ ಪ್ಯಾಕಿಂಗ್ ಅಗತ್ಯವಾಗಿ ಮಾಡಿ. ಎಪಾಕ್ಸಿ ಬಾಂಡಿಂಗ್ ಏಜೆಂಟ್ ಎಪಿಬಾಂಡ್ನ ಒಂದು ಕೋಟ್ ಹಾಕಿ ಮತ್ತೆ ಔಟ್ಲೆಟ್ ಪೈಪಿನ ಆಚೆ ಈಚೆಯ ಗ್ಯಾಪ್ ಮೇಲೆ ಸೂಪರ್ ಗ್ರೌಟ್ ಅನ್ನು ನೀರಿನಲ್ಲಿ ಸೇರಿಸಿ ಇದನ್ನು ಫಿಲ್ಲಿಂಗ್ ಮಾಡಿ. Application process: self priming coat. Product ಅನ್ನು ನೀರಿನೊಂದಿಗೆ 50% ಡೈಲ್ಯೂಷನ್ ಜೊತೆ ಸೇರಿಸಿ ಹಾರ್ಡ್ ಬ್ರಷ್ ಅಥವಾ ರೋಲರ್ನಿಂದ ರೂಫ್ ಮೇಲೆ ಅಪ್ಲೈ ಮಾಡಿ. 4ರಿಂದ 6 ಗಂಟೆ ಒಣಗಲು ಬಿಡಿ. First water proofing coat undiluted apply ಮಾಡಿ. ಓಮ್ ಶೀಲ್ಡಿನ ಜಿಯೋಟೆಕ್ಸ್ಟೈಲ್ ಫ್ಲೀಸ್ ಎಕ್ಸ್ಟ್ರಾ ಮೆಕ್ಯಾನಿಕಲ್ ಸ್ಟ್ರೆಂತ್ಗಾಗಿ ಹಾಕಿ. ಮೊದಲ ಕೋಟ್ ಒಣಗುವ ಮೊದಲು 20 ಜಿಎಸ್ಎಂನ ಫ್ಲೀಸ್ ಹಾಕಿರಿ. ಗಮನದಲ್ಲಿಡಿ, ಫ್ಲೀಸ್ ಅನ್ನು ಹಾಕುವ ವೇಳೆ ಯಾವುದೇ ಫೋಲ್ಡ್ ಅಥವಾ ರಿಂಕಲ್ಸ್ ಬರಬಾರದು. ಜಾಯಿಂಟ್ಸ್ ಮೇಲೆ 100 ಎಂಎಂನ ಓವರ್ಲ್ಯಾಪಿಂಗ್ ಅಗತ್ಯವಾಗಿ ಹಾಕಿ. ರೋಲರಿನ ಸಹಾಯದಿಂದ ಎಲ್ಲಾ ಜಾಯಿಂಟ್ಸ್ ಅನ್ನು ಚೆನ್ನಾಗಿ ಸೀಲ್ ಮಾಡಿ. 4ರಿಂದ 6 ಗಂಟೆ ಒಣಗಲು ಬಿಡಿ. ಇದರ ಮೇಲೆ ಇನ್ನೊಂದು ವಾಟರ್ ಪ್ರೂಫಿಂಗ್ ಕೋಟ್ ಅನ್ನು ಅನ್ಡೈಲ್ಯೂಟೆಡ್ ಅಪ್ಲೈ ಮಾಡಿ. 4ರಿಂದ 6 ಗಂಟೆ ಒಣಗಲು ಬಿಡಿ. ಅಪ್ಲಿಕೇಶನ್ ಸಮಯದಲ್ಲಿ ಫೋರ್ಸ್ಡ್ ಕವರೇಜ್ ಅನ್ನು ಗಮನದಲ್ಲಿಡಿ. 15 ವರ್ಷಗಳವರೆಗೆ ನೋ ಲೀಕ್, ನೋ ಹೀಟಿನ ಭರವಸೆ. Berger roof cool and seal PU ಹಾಕಿ ಮತ್ತು ಟೋಟಲಿ ನಿಶ್ಚಿಂತೆ ಆಗಿರಿ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಬರ್ಜರ್ ಓಮ್ ಶೀಲ್ಡ್ ಪ್ರತಿನಿಧಿಯನ್ನು ಸಂಪರ್ಕಿಸಿ. ಮನೆಯು ಆಗುತ್ತದೆ ನಿಮ್ಮ ಪರಿಶ್ರಮ ಮತ್ತು ಕನಸಿನಿಂದ. ಆದರೆ ನಿಮ್ಮ ಕನಸು ಸುಳ್ಳು ಕೂಡ ಆಗಬಹುದು. ನಿಮಗೆ ಇದರ ಬಗ್ಗೆ ಅಂದಾಜು ಇದೆಯೇ, ಈ ತೊಂದರೆಯು ಎಲ್ಲಿಂದ ಇದೆ ಎಂದು? ನಿಮ್ಮ ಚಾವಣಿ ಮೊದಲ ದಿನದಿಂದಲೇ ಪ್ರಕೃತಿಯ ಪ್ರಭಾವವನ್ನು ಎದುರಿಸುತ್ತಿದೆ. ನಿಮ್ಮ ಬಳಿ ಹೀಗೆ ಸುರಕ್ಷಿತವಾಗಿರಲು ಯಾವುದೇ ಉಪಾಯವಿದೆಯೇ? 15 ವರ್ಷಗಳ ಕಾಲ ಈ ಕಿರಿಕಿರಿಯಿಂದ ನಿಶ್ಚಿಂತೆ ಆಗಿರುವ ಸಮಯ ಬಂದಿದೆ. ಬರ್ಜರ್ ಓಮ್ ಶೀಲ್ಡಿನ ಅದ್ಭುತ roof cool and seal PU ನೀಡುತ್ತದೆ ನೋ ಲೀಕ್, ನೋ ಹೀಟಿನ ಭರವಸೆ ಮತ್ತು 15 ವರ್ಷದ water proofing warranty. Roof cool and seal ಪಿಯುನ high performance ಪಾಲಿಯುರೆಥೇನ್ coating ಚಾವಣಿಗೆ ನೀಡುತ್ತದೆ ಭರವಸೆಯ ವಾಟರ್ ಪ್ರೂಫಿಂಗ್ ಮತ್ತು ಥರ್ಮಲ್ ಇನ್ಸುಲೇಷನ್. ಇದು single component, ready to use, highly elastic, non toxic, UV resistance water proofing product ಆಗಿರುತ್ತದೆ. ಇದರಲ್ಲಿ ಇದೇ ಉತ್ತಮವಾದ ಕ್ರ್ಯಾಕ್ ಬ್ರಿಡ್ಜಿಂಗಿನ ಕ್ಷಮತೆ. 10 ಬಾರ್ನಷ್ಟು ಪಾಸಿಟಿವ್ ವಾಟರ್ ಪ್ರೂಫಿಂಗ್, ಚಾವಣಿಯ ತಾಪಮಾನವನ್ನು ಕಡಿಮೆ ಮಾಡಿ, ಆಂಟಿ ವೆದರಿಂಗ್ ಮತ್ತು ಆಂಟಿ ಕಾರ್ಬೊನೇಷನ್ ಪ್ರಾಪರ್ಟಿ, ರೀಬಾರ್ ಅನ್ನು ರಸ್ಟ್ನಿಂದ ತಡೆಯುತ್ತದೆ. ಕಾಂಕ್ರೀಟ್, ಪ್ಲಾಸ್ಟರ್, ಪೋರಸ್ ಮತ್ತು ನಾನ್ ಪೋರಸ್ ಸರ್ಫೇಸ್ ಮೇಲೆ ಉತ್ತಮವಾದ ಅಡ್ಹೀಷನ್ ನೀಡಿ, ಲಿಕ್ವಿಡ್ ಮೆಂಬ್ರೇನ್ ಆಗಿರುವ ಕಾರಣ ಇದನ್ನು ಸುಲಭವಾಗಿ ರಿಪೇರ್ ಮಾಡಬಹುದು. 15 ವರ್ಷಗಳ ವಾಟರ್ ಪ್ರೂಫಿಂಗ್ ವಾರಂಟಿನೊಂದಿಗೆ ಬರುತ್ತದೆ. ಸರ್ಫೇಸ್ ಪ್ರಿಪರೇಷನ್: ಚಾವಣಿಯನ್ನು ಚೆನ್ನಾಗಿ ಸ್ವಚ್ಛ ಮಾಡಿರಿ.
ಟೊಳ್ಳಾದ ಸರ್ಫೇಸ್ ಅನ್ನು ಪರಿಶೀಲಿಸಿ ಮತ್ತು ಎಪಿಬಾಂಡ್ ಬಾಂಡಿಂಗ್ ಏಜೆಂಟಿನ ಒಂದು ಕೋಟ್ ಹಾಕಿರಿ. Advance latex plus polymer modified ಮೋಟಾರ್ನಲ್ಲಿ ಸೇರಿಸಿ ಟೊಳ್ಳಾದ ಜಾಗದಲ್ಲಿ ಹಾಕಿರಿ. ಈ ಕೆಲಸಕ್ಕೆ ನೀವು ರಿಪೇರೋ ಅನ್ನು ಕೂಡ ಉಪಯೋಗಿಸಬಹುದು. ಪ್ಯಾರಾಪೆಟ್ಸ್, ಕಾರ್ನರ್ ಜಾಯಿಂಟ್ಸ್ ಮತ್ತು ಎಲ್ಲ ಬಿರುಕುಗಳನ್ನು ಸರಿಯಾಗಿ ಪರಿಶೀಲಿಸಬೇಕು. 5 ಎಂಎಂನ ಕಡಿಮೆ ಬಿರುಕುಗಳಿಗೆ ಕ್ರ್ಯಾಕ್ ಫಿಲ್ ಪೇಸ್ಟ್ ಅನ್ನು ಉಪಯೋಗಿಸಿ. 5ರಿಂದ 20 ಎಂಎಂನ ಬಿರುಕುಗಳಿಗೆ ಮೊದಲು ವಿಗ್ರೂವ್ ಮಾಡಿ, ನಂತರ ಅಡ್ವಾನ್ಸ್ ಲೆಟೆಕ್ಸ್ ಪ್ಲಸ್ ಅನ್ನು ಸೇರಿಸಿ polymer modified repair cement sand mortar apply ಮಾಡಿ ಇದನ್ನು ಸೀಲ್ ಮಾಡಿ. ಉತ್ಕೃಷ್ಟ ಪರಿಣಾಮಕ್ಕಾಗಿ ಜಾಯಿಂಟ್ ಸೀಲ್ ಪಿಯು ಸೀಲೆಂಟ್ ಅನ್ನು ಉಪಯೋಗಿಸಿ. ಪಾಂಡಿಂಗ್ ಎಫೆಕ್ಟ್ ಅನ್ನು ತಡೆಯಲು ಇಳಿಜಾರನ್ನು ಪರಿಶೀಲಿಸಬೇಕು. ತೆಳುವಾದ ಪದರದ ಸ್ಕ್ರೀಡ್ ಅಥವಾ ಪಾಲಿಮರ್ ಮಾಡಿಫೈಡ್ ಮೋಟಾರ್ನಿಂದ ಸ್ಲೋಪ್ ಅನ್ನು ಔಟ್ಲೆಟ್ ಪೈಪಿನ ಕಡೆಗೆ ಮತ್ತೆ ಮಾಡಿರಿ. ಪ್ಯಾರಾಪೆಟ್ಸ್ ಮತ್ತು ರೂಫ್ ಸ್ಲ್ಯಾಬಿನ ಶಾರ್ಪ್ ಎಡ್ಜಸ್ ಮೇಲೆ ಕೋವಿಂಗ್ ಮಾಡಿ. ಮೊದಲು ಎಪಿಬಾಂಡ್ ಬಾಂಡಿಂಗ್ ಏಜೆಂಟಿನ ಒಂದು ಕೋಟ್ ಹಾಕಿರಿ. ನಂತರ ಅಡ್ವಾನ್ಸ್ ಲೆಟೆಕ್ಸ್ ಪ್ಲಸ್, ನೀರು, ಸಿಮೆಂಟ್ ಮತ್ತು ಸ್ಯಾಂಡ್ ಅನ್ನು 1:1:5:20 ರೇಷಿಯೋನಲ್ಲಿ ಸೇರಿಸಿ ಒಂದು ಮೋಟಾರ್ ಮಾಡಿ ಈ ರೀತಿ ಕೋವಿಂಗ್ ಮಾಡಿ. ಔಟ್ಲೆಟ್ ಪೈಪಿನ ಆಚೆ ಈಚೆಯ ಗ್ಯಾಪ್ ಮೇಲೆ ಬೋರ್ ಪ್ಯಾಕಿಂಗ್ ಅಗತ್ಯವಾಗಿ ಮಾಡಿ. ಎಪಾಕ್ಸಿ ಬಾಂಡಿಂಗ್ ಏಜೆಂಟ್ ಎಪಿಬಾಂಡ್ನ ಒಂದು ಕೋಟ್ ಹಾಕಿ ಮತ್ತೆ ಔಟ್ಲೆಟ್ ಪೈಪಿನ ಆಚೆ ಈಚೆಯ ಗ್ಯಾಪ್ ಮೇಲೆ ಸೂಪರ್ ಗ್ರೌಟ್ ಅನ್ನು ನೀರಿನಲ್ಲಿ ಸೇರಿಸಿ ಇದನ್ನು ಫಿಲ್ಲಿಂಗ್ ಮಾಡಿ. Application process: self priming coat. Product ಅನ್ನು ನೀರಿನೊಂದಿಗೆ 50% ಡೈಲ್ಯೂಷನ್ ಜೊತೆ ಸೇರಿಸಿ ಹಾರ್ಡ್ ಬ್ರಷ್ ಅಥವಾ ರೋಲರ್ನಿಂದ ರೂಫ್ ಮೇಲೆ ಅಪ್ಲೈ ಮಾಡಿ. 4ರಿಂದ 6 ಗಂಟೆ ಒಣಗಲು ಬಿಡಿ. First water proofing coat undiluted apply ಮಾಡಿ. ಓಮ್ ಶೀಲ್ಡಿನ ಜಿಯೋಟೆಕ್ಸ್ಟೈಲ್ ಫ್ಲೀಸ್ ಎಕ್ಸ್ಟ್ರಾ ಮೆಕ್ಯಾನಿಕಲ್ ಸ್ಟ್ರೆಂತ್ಗಾಗಿ ಹಾಕಿ. ಮೊದಲ ಕೋಟ್ ಒಣಗುವ ಮೊದಲು 20 ಜಿಎಸ್ಎಂನ ಫ್ಲೀಸ್ ಹಾಕಿರಿ. ಗಮನದಲ್ಲಿಡಿ, ಫ್ಲೀಸ್ ಅನ್ನು ಹಾಕುವ ವೇಳೆ ಯಾವುದೇ ಫೋಲ್ಡ್ ಅಥವಾ ರಿಂಕಲ್ಸ್ ಬರಬಾರದು. ಜಾಯಿಂಟ್ಸ್ ಮೇಲೆ 100 ಎಂಎಂನ ಓವರ್ಲ್ಯಾಪಿಂಗ್ ಅಗತ್ಯವಾಗಿ ಹಾಕಿ. ರೋಲರಿನ ಸಹಾಯದಿಂದ ಎಲ್ಲಾ ಜಾಯಿಂಟ್ಸ್ ಅನ್ನು ಚೆನ್ನಾಗಿ ಸೀಲ್ ಮಾಡಿ. 4ರಿಂದ 6 ಗಂಟೆ ಒಣಗಲು ಬಿಡಿ. ಇದರ ಮೇಲೆ ಇನ್ನೊಂದು ವಾಟರ್ ಪ್ರೂಫಿಂಗ್ ಕೋಟ್ ಅನ್ನು ಅನ್ಡೈಲ್ಯೂಟೆಡ್ ಅಪ್ಲೈ ಮಾಡಿ. 4ರಿಂದ 6 ಗಂಟೆ ಒಣಗಲು ಬಿಡಿ. ಅಪ್ಲಿಕೇಶನ್ ಸಮಯದಲ್ಲಿ ಫೋರ್ಸ್ಡ್ ಕವರೇಜ್ ಅನ್ನು ಗಮನದಲ್ಲಿಡಿ. 15 ವರ್ಷಗಳವರೆಗೆ ನೋ ಲೀಕ್, ನೋ ಹೀಟಿನ ಭರವಸೆ. Berger roof cool and seal PU ಹಾಕಿ ಮತ್ತು ಟೋಟಲಿ ನಿಶ್ಚಿಂತೆ ಆಗಿರಿ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಬರ್ಜರ್ ಓಮ್ ಶೀಲ್ಡ್ ಪ್ರತಿನಿಧಿಯನ್ನು ಸಂಪರ್ಕಿಸಿ.